Hi guys, welcome back to my YouTube channel. ನನ್ನ ಚಾನಲ್ ನೇಮ್ ಬಂದ್ಬಿಟ್ಟು Nayana thirthahalli. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಕೊನೆ ತನಕ ವಿಡಿಯೋ ನೋಡೋದು ಮಾತ್ರ ಮರಿಬೇಡಿ. ಹಾಗೆ ಇವತ್ತು ನಾನು ಮಾಡುವಂಥ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಫಸ್ಟಾಗಿ ನಾನು ಎಲ್ಲರಿಗೂ ಅಂದರೆ Sugar ಪೇಷಂಟ್ ಯಾರ್ಯಾರಿದ್ದೀರಾ ಎಲ್ಲರಿಗೂ ನನ್ನಿಂದ ಒಂದು ಯೂಸ್ಫುಲ್ ಮಾಹಿತಿ ಇದೆ. ಹಾಗೆ ಯಾರ್ಯಾರು Sugar ಬರುತ್ತೆ ಅನ್ನೋ ಒಂದು ಭಯದಲ್ಲಿದ್ದೀರಾ, ಸೊ ಅವರಿಗೆಲ್ಲ ಈ ಒಂದು ಮನೆ ಮದ್ದಂತಾನೆ ಹೇಳ್ಬೋದು. ತುಂಬ ಅಂದರೆ ತುಂಬ ಯೂಸ್ ಆಗತ್ತೆ, ಖಂಡಿತ ಯೂಸ್ ಆಗೇ ಆಗತ್ತೆ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ನನಗೇನೋ ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅದು ಇದು ಅಂತಲ್ಲ, ಏನೂ ಅಲ್ಲ. ನಾನು ಇದರಿಂದ ಏನೋ ಅರ್ನ್ ಮಾಡಬೇಕು ಅಂತನೂ ಅಲ್ಲ, ಇದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆದ್ರಿಂದ ನಾನು ಇದನ್ನ ಹೇಳ್ತಾ ಇರೋದು. ನಾನು ನಾನು ಯಾಕೆ ಈ Sugar ಪೇಷಂಟು ಇರೋರ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಮನೆ ಮದ್ದು Sugar ಪೇಷಂಟ್ ಯಾರು ಇದ್ದೀರಾ ಅವರಿಗೆಲ್ಲ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತ ಅಂದರೆ, ನನ್ನ ಮನೆಯಲ್ಲಿ ನಮ್ಮಮ್ಮಂಗೆ Sugar ಇದೆ. ಸೊ ಅವರಿಗೆ ನಾನು ಹೇಳಿರೋದು ಈ ಮನೆ ಮದ್ದನ್ನು ನಮ್ಮಮ್ಮ ಚಾಚು ತಪ್ಪದೇ ಮಾಡ್ತಾರೆ ಅಂತಲೇ ಹೇಳ್ಬೋದು ಡೈಲಿ. ಮತ್ತು ನಾನು ಇದನ್ನು ಹೇಳಬೇಕಾದ್ರೆ ನನಗೆ ಇದರಿಂದ ಬೆನಿಫಿಟ್ ಆಗಿರೋದು, ಉಪಯೋಗ ಆಗಿರೋದು ಗೊತ್ತಿರಬೇಕಲ್ವಾ. ಸೊ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಖಂಡಿತ ನನ್ನ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ಸ್ಗೆ ಒಂದು ತ್ರೀ ಮಂತ್ಸಿಂದ ಇದನ್ನು ಯೂಸ್ ಮಾಡಿದ್ದಾರೆ. ಸೊ ಅದರಿಂದ ಅವರಿಗೆ ತುಂಬ ಉಪಯುಕ್ತ ಆಗಿದೆ ಅಂತಲೇ ಹೇಳ್ಬೋದು. ಅವ್ರ ಹೆಲ್ತಲ್ಲಿ ತುಂಬ ಚೇಂಜಸ್ ಬಂದಿದೆ. ಸೊ ಆದ್ದರಿಂದ ನಾನು ಈ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೇನ ನಾನು ಈ ಮನೆ ಮದ್ದನ್ನು ಒಂದು ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಏನಕ್ಕೆ ಯಾಕೆ ಅಂತ ನಾನು ನಿಮಗೆ ಹೇಳ್ತೀನಿ. ಹಾಗೆಯೇ ಇದು ಮೇಯ್ನ್ ಏನಪ್ಪ ಅಂತಂದರೆ, ಬರೀ Sugarಗೆ ಮಾತ್ರ ನಾನು ಹೇಳ್ತಿಲ್ಲ, ತುಂಬ ಜನ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಾರೆ, ಅವರಿಗೂ ಇದು ಹೆಲ್ಪ್ ಆಗುತ್ತೆ. ನಾನು ಇನ್ನು ತಡ ಮಾಡೋದು ಬೇಡ, ಏನಂತ ಹೇಳ್ತೀನಿ. ಏನಪ್ಪ ಅಂತ ಅಂದರೆ, ಇದು ಎಲ್ಲಾರ ಮನೇಲೂ ಸಿಗುತ್ತೆ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಯಾರ ಮನೇಲಿ ಇರಲ್ಲ ಅಂತೇನಿಲ್ಲ, ಎಲ್ಲರ ಮನೇಲೂ ಸಿಗುವಂಥ ಒಂದು ಕಾಳು. ಕಾಳು ಅಂದರೆ ಮೆಂತೆ ಕಾಳು, ಅಂದರೆ ಉದ್ದು ಮೆಂತೆ, ನಾವು ದೋಸೆ ಮಾಡಬೇಕಾದ್ರೆ ಹಾಕ್ತೀವಲ್ವ, ಸೊ ಅದೇನೆ ಆ ಮೆಂತೆ. ಮೆಂತೆಯಲ್ಲಿ ಎಷ್ಟೊಂದೆಲ್ಲ ಉಪಯೋಗ ಇದೆ ಗೊತ್ತಾ? ನನಗಂತೂ ರಿಯಲಿ ಗೊತ್ತಿರಲಿಲ್ಲ, ನನಗೆ ಗೊತ್ತಾದ್ಮೇಲಂತೂ ಫುಲ್ ಶಾಕ್ ಆಯಿತು. ತುಂಬ ಅಂದರೆ ಒಂದು ಹತ್ತು ಹದಿನೈದು ಕಾಯಿಲೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು ಈ ಮೆಂತೆ.
ಈ ಮೆಂತೆನ ಯಾವ ಥರ ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಆ ಥರ ನೀವು ಡೈಲಿ ಯೂಸ್ ಮಾಡಿ. ನೀವು ರಾತ್ರಿ ಮಲ್ಕೋಬೇಕಿಂತ ಮುಂಚೆ ಒಂದು ಗ್ಲಾಸಲ್ಲಿ ಒಂದು ಸ್ವಲ್ಪ ತಣ್ಣೀರು ತಣ್ಣೀರು ಒಂದು ಸ್ವಲ್ಪ ಹಾಕು, ಒಂದು ಗ್ಲಾಸ್ ಇಟ್ಕೊಂಡು ಅದಕ್ಕೆ ಅರ್ಧ ಚಮಚ ನೀವು ಮೆಂತೆ ಕಾಳನ್ನು ಹಾಕ್ಬಿಟ್ಟು ನೆನೆಸಿಡಿ. ಆಮೇಲೆ ಮಲ್ಕೊತೀರ ಅಲ್ವಾ, ಮಾರ್ನಿಂಗು ಎದ್ಬಿಟ್ಟು ಆ ಮೆಂತೆ ಕಾಳು ನೆನೆಸಿರುವಂಥ ನೀರು ಮತ್ತು ಮೆಂತೆ ಎರಡೂ ಕೂಡ ನೀವು ತಿನ್ನಬೇಕು. ಮೆಂತೆ ಕಾಳನ್ನು ತಿನ್ನಬೇಕು, ಆ ನೀರನ್ನು ಕುಡಿಬೇಕು. ಡೈಲಿ ಮಾಡಬೇಕು. ಒನ್ ಡೇ ಟೂ ಡೇಸ್ ಮಾಡಿಬಿಟ್ರೆ ಏನೂ ಇದರಲ್ಲಿ ಪ್ರಯೋಜನ ಇಲ್ಲ. ಡೈಲಿ ಮಾಡಬೇಕಾಗತ್ತೆ. ಅರ್ಧ ಸ್ಪೂನ್ ಸಾಕು, ಅರ್ಧ ಸ್ಪೂನು ಬೇಕಾದಷ್ಟು ಆಗುತ್ತೆ. ಸೊ ನಾನಂತೂ ಅರ್ಧ ಸ್ಪೂನು ಡೈಲಿ ನಾನು ಯೂಸ್ ಮಾಡ್ತಾ ಇರೋದು. ಹಾಕ್ಕೊಂಡು ಇದರಿಂದ ನಿಮಗೆ ಏನು ಬೆನಿಫಿಟ್ ಅಂತ ಹೇಳ್ತೀನಿ ನಾನು. ಡೈಲಿ ಇದನ್ನು ಕಂಟಿನ್ಯೂಸ್ ಆಗಿ ನೀವು ಮಾಡ್ತಾ ಬರಬೇಕು. ಮತ್ತು ಇದರಿಂದ ಏನು ಉಪಯೋಗ ಅಂತ ಹೇಳಿದ್ರೆ, ಈಗ ಸಕ್ಕರೆ ಕಾಯಿಲೆ ಅಂದರೆ Sugar ಇರ್ತಾರಲ್ವಾ, Sugar ಇರೋರ್ಗೆ ಏನಂದರೆ ರಕ್ತದಲ್ಲಿ ಸಕ್ಕರೆ ಮಟ್ಟ ಜಾಸ್ತಿ ಇರುತ್ತೆ. ಸೊ ಆ ಸಕ್ಕರೆ ಮಟ್ಟವನ್ನು ಕಮ್ಮಿ ಮಾಡುತ್ತೆ. ಹಾಗೆಯೇ ಇನ್ಸುಲಿನ್ ಇನ್ಸುಲಿನ್ ಇದನ್ನ ಜಾಸ್ತಿ ಮಾಡುತ್ತೆ. ಹಾಗೇನೆ ನಾವು ವೆಯ್ಟ್ ಲಾಸ್ ಆಗಬೇಕು ಅಂತ ತುಂಬ ಜನ ಅನ್ಕೊಂಡಿರ್ತಾರೆ. ಅದ್ರಲ್ಲಿ ನಾನು ಒಬ್ಳು ಕೂಡ ಹೌದು. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ನನಗೂ ತುಂಬ ಅಂದರೆ ತುಂಬ ಅನ್ಕೊಂಡಿದ್ದೀನಿ. ಸೊ ಅಂಥವ್ರಿಗೆ ಇದು ರಿಯಲಿ ವರ್ಕ್ ಆಗತ್ತೆ. ಅಂಥವ್ರಿಗೆ ವೆಯ್ಟ್ ಲಾಸ್ ಆಗೇ ಆಗತ್ತೆ. ಹಾಗೇನೆ ತುಂಬ ಜನಕ್ಕೆ ಏನಾದರೂ ತಿಂದರೆ ಡೈಜೆಷನ್ ಆಗಲ್ಲ ಅಂಥದ್ದು ಪ್ರಾಬ್ಲಮ್ ಇರುತ್ತೆ. ಸೊ ಅಜೀರ್ಣ ಅಂತಾರಲ್ವ, ಸೊ ಆ ಥರ ಪ್ರಾಬ್ಲಮ್ ಇರುತ್ತೆ. ಆ ಥರ ಪ್ರಾಬ್ಲಮ್ ಇರೋರು ಖಂಡಿತ ಇದನ್ನು ಯೂಸ್ ಮಾಡಿ. ಇದು ತು ಕರುಳಿಗೆ ತುಂಬ ಒಳ್ಳೆಯದು. ಸೊ ಇದ್ರ ಯೂಸ್ ಮಾಡೋದ್ರಿಂದ ಇನ್ನೇನೇನಾಗುತ್ತೆ ಅಂತ ಹೇಳಿದ್ರೆ, ಕೊಲೆಸ್ಟ್ರಾಲ್ ಇರುತ್ತಲ್ವ, ಅದ್ರ ಮಟ್ಟ ಕಮ್ಮಿ ಮಾಡುತ್ತೆ. ಕೊಲೆಸ್ಟ್ರಾಲ್ ಯಾರ್ಯಾರಿಗಿರುತ್ತೆ ಅದು ಕಂಟ್ರೋಲ್ಗೆ ತರುತ್ತೆ. ಹಾಗೇನೆ ನಮ್ಮಲ್ಲಿ ಮತ್ತೆ ಏನಂದರೆ ಕೂದಲು ಉದುರ್ತಾ ಇರುತ್ತಲ್ವ, hairfall ಯಾರಿಗಿಲ್ಲ ಹೇಳಿ, ಎಲ್ಲರಿಗೂ hairfall. ನಾನು ಒಂದು ಹತ್ತು ಹದಿನೈದು ಶಾಂಪೂ ಚೇಂಜ್ ಮಾಡಿ ಮಾಡಿ ಸಾಕಾಗೋಯ್ತು. ಹೇರ್ ಆಯಿಲು ಅಷ್ಟೇ, ನಾನು ಹೊರಗಡೆ ಎಲ್ಲೂ ಹೇರ್ ಆಯಿಲ್ ಯೂಸ್ ಮಾಡಬಾರ್ದು ಅಂತ ಮನೆಯಲ್ಲೇ ಎಲ್ಲ ನನಗೆ ಏನೇನು ಗೊತ್ತು ಎಲ್ಲ ಹಾಕಿಬಿಟ್ಟು ಹೇರ್ ಆಯಿಲ್ ಯೂಸ್ ಮಾಡಿ ಎಲ್ಲ ಮಾಡಿನೂ hairfall ನನಗೆ ಕಂಟ್ರೋಲ್ ಆಗ್ತಾನೆ ಇಲ್ಲ. ಶಾಂಪು ನಾನು ಯೂಸ್ ಮಾಡಿರೋ ಅಷ್ಟು ಶಾಂಪು ಯಾರೂ ಯೂಸ್ ಮಾಡಿರೋದಿಲ್ಲ ಅನಿಸುತ್ತೆ, ಅಷ್ಟು ಶಾಂಪು ಯೂಸ್ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ hairfall ಎಲ್ಲೋ ಒಂಚೂರು ಕಮ್ಮಿ ಆಗ್ತಾ ಇದೆ ಅನಿಸುತ್ತೆ, ಗೊತ್ತಿಲ್ಲ, ನೋಡಬೇಕು. ನಾನಿವಾಗಿನ್ನೂ ಜಸ್ಟ್ ಫಿಫ್ಟೀನ್ ಡೇಸಿಂದ ಇದನ್ನು ಯೂಸ್ ಮಾಡ್ತಾ ಇರೋದಲ್ವ, ಸೊ ಹಾಗಾಗಿ ನನಗೆ ಇದ್ರ ಗೊತ್ತಾಗ್ತಾ ಇಲ್ಲ. ನೋಡೋಣ, ಇನ್ನೂ ಸ್ವಲ್ಪ ಯೂಸ್ ಮಾಡೋಣ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿ, ನನ್ನ ಫ್ರೆಂಡ್ ಹೇಳಿದ್ದಾಳೆ ಆಲ್ರೆಡಿ, ಏನಂದರೆ ಇದನ್ನು ನೀನು ಒಂದು ಹದಿನೈದು ದಿನ ಯೂಸ್ ಮಾಡಿಬಿಟ್ಟು ಏನು ಇದರಲ್ಲಿ ಏನೂ ಆಗೇ ಇಲ್ಲ ಅಂತ ಅಂದ್ಕೊಂಡು ನೀನು ಮತ್ತೆ ಡಿಸ್ಕಂಟಿನ್ಯೂ ಮಾಡಿದ್ರೆ ನಿನ್ಗೆ ರಿಯಲಿ ಇದು ವರ್ಕ್ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಇದನ್ನು ಕಂಟಿನ್ಯೂ ಮಾಡೇ ಮಾಡ್ತೀನಿ. ತುಂಬ ಹೆಲ್ತ್ ಬೆನಿಫಿಟ್ಟು ತುಂಬ ಇರಬೇಕಾದ್ರೆ ಯಾರು ತಾನೇ ಯೂಸ್ ಮಾಡಲ್ಲ ಹೇಳಿ? ಸುಮ್ಮನೆ ಹಾಸ್ಪಿಟಲಿಗೆ ದುಡ್ಡು ಹಾಕೋದಕ್ಕೆ ನಮಗೇನು ಮೆಂಟ್ಲ ಅಲ್ಲ. ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ, ಕಾಳುಗಳಿಂದ ನಮಗೆ ಬೆನಿಫಿಟ್ ಇದೆ ಅಂದರೆ ಯಾಕೆ ಮಾಡಬಾರ್ದಲ್ವಾ? ಸೊ ನಾನಂತೂ ಮಾಡ್ತೀನಿ. ಹಾಗೆಯೇ ಕೂದಲು ಉದುರೋದಂತೂ ಖಂಡಿತ ಇದರಲ್ಲಿ ಕಮ್ಮಿ ಆಗತ್ತಂತೆ ನನಗೆ ನನ್ನ ಫ್ರೆಂಡ್ ಹೇಳಿರೋದು. ಹಾಗೆಯೇ ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಮಗೆ ಕೆಲವ್ರಿಗೆಲ್ಲ ಚರ್ಮ ಒಣಗಿರುತ್ತೆ, ಅಂದರೆ ಒಣ ಚರ್ಮ ಅಂತಾರಲ್ವಾ, ಸೊ ಅದು ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಮೆಂತೆ ಕಾಳು ಅನ್ನೋದು ಸ್ಕಿನ್ಗೆ ಒಳ್ಳೆಯದು. ಅದು ಕೂಡ ನಿಮಗೆ ತುಂಬ ಹೆಲ್ಪ್ ಆಗತ್ತೆ. ಸೊ ಇಷ್ಟೆಲ್ಲ ಇದೆ, ಇಷ್ಟೆಲ್ಲ ನಮಗೆ ಉಪಯೋಗ ಇದರಿಂದ ಇದೆ. ಇದು ಸಿಂಪಲ್, ಯಾರಿಗೆ ಗೊತ್ತಿಲ್ಲ ಹೇಳಿ ಮೆಂತೆ ಕಾಳು? ನಮಗೆ ಗೊತ್ತಿತ್ತು ಮೆಂತೆ ಕಾಳು ಎಲ್ಲರಿಗೂ ಗೊತ್ತು, ಬಟ್ ಅದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಅಲ್ವಾ? ಇಷ್ಟೊಂದೆಲ್ಲ ಉಪಯೋಗ ಇದೆ ಅಂತ ಗೊತ್ತಾದ್ಮೇಲೆ ಇನ್ನು ಏನಕ್ಕೆ ತಡ ಮಾಡೋದಲ್ವಾ? ಎಲ್ಲರೂ ಕೂಡ ಯೂಸ್ ಮಾಡಿ. ಯಾರ್ಯಾರಿಗೆ ಶುಗರ್ ಇದೆ, ಇಲ್ಲದೆ ಇರೋರು, ಹಾಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು, hairfall ಇರೋರು, ಆಮೇಲೆ ಇನ್ನೇನು ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ ಅನ್ನೋರು, ಆಮೇಲೆ ಇನ್ನೊಂದೇನೆಂದರೆ ನಮಗೆ ಮೋಷನ್ ಪ್ರಾಬ್ಲಮ್ ಇದ್ದರೆ ಖಂಡಿತ ಇದು ಕೂಡ ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಅವರು ಕೂಡ ಇದನ್ನು ಯೂಸ್ ಮಾಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗತ್ತೆ ಅಂತ ಹೇಳ್ಬೋದು. ಇನ್ನು ತಡ ಮಾಡೋದು ಬೇಡ, ಎಲ್ಲರೂ ಕೂಡ ಇವತ್ತಿಂದನೇ ನೈಟು ಇವತ್ತು ನೀವು ಏನು ಮಾಡಬೇಕು ಅಂತ ನಾನು ಇವಾಗ ಹೇಳಿದ್ದೀನಲ್ವ, ಸೊ ಅದನ್ನೆಲ್ಲ ಖಂಡಿತ ಮಾಡಿ, ನಿಮಗೆ ನಿಜವಾಗ್ಲೂ ಒಳ್ಳೇದಾಗತ್ತೆ. ನಾನು ನೆಕ್ಸ್ಟಿಂದ ಇಂಥ ವಿಡಿಯೋಗಳನ್ನೇ ಮಾಡ್ತೀನಿ ಖಂಡಿತ. ಎಲ್ಲರ ಒಂದು ಆರೋಗ್ಯದ ದೃಷ್ಟಿಯಿಂದ ನಾನು ಈ ವಿಡಿಯೋನ ಮಾಡ್ತೀನಿ. ನಾನು ಮಾಡುವಂಥ ವಿಡಿಯೋ ಒಂದು ಇಬ್ಬರಿಗೆ ಇಲ್ಲ ಮೂರು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ ನಾನು ಖಂಡಿತ ಈ ಈ ಥರ ವಿಡಿಯೋ ಮಾಡ್ತೀನಿ. ಹೆಲ್ತ್ ಬಗ್ಗೆನೇ ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿರೋದು. ನೋಡೋಣ, ನಾನು ತಿಳ್ಕೊಂಡಿರ್ಬೇಕಲ್ವಾ, ನನಗೂ ಅದ್ರ ಬೆನಿಫಿಟ್ ಆಗಿರ್ಬೇಕಲ್ವ, ಅಂದರೆ ಬೇರೆಯವ್ರಿಗೆ ಅದರಿಂದ ಯೂಸ್ಫುಲ್ ಆಗಿ ಅದರಿಂದ ರಿಸಲ್ಟ್ ಬಂದಿದ್ರೆ ಮಾತ್ರ ನಾನು ನಿಮ್ಮ ಮುಂದೆ ವಿಡಿಯೋ ಮಾಡೋಕ್ಕಾಗತ್ತೆ. ಸೊ ಅದನ್ನೆಲ್ಲ ತಿಳ್ಕೊಂಡು ನಾನು ಖಂಡಿತ ಏನೇನು ಬೆನಿಫಿಟ್ ಇದೆ ಯಾವ್ಯಾವ ಇದರಲ್ಲಿ ಕಾಳುಗಳಲ್ಲಿ ಅಥವಾ ನಾವು ಮನೆಯಲ್ಲೇ ಸಿಗುವಂತಹ ಒಂದು ಪದಾರ್ಥಗಳಿಂದ ಈಸಿ ರೆಮಿಡೀಸ್ನ ಏನು ಮಾಡ್ಕೋಬೋದು ಹೆಲ್ತ್ಗಾಗಲಿ ಅಥವಾ ಹೇರ್ಗಾಗಲಿ ಅಥವಾ ಸ್ಕಿನ್ಗಾಗಲಿ, ಇದನ್ನೆಲ್ಲ ಕೂಡ ಖಂಡಿತ ನಾನು ನೆಕ್ಸ್ಟ್ ವೀಡಿಯೋಗಳನ್ನು ಮಾಡ್ತೀನಿ. ನನಗೋಸ್ಕರ ನಾನು ಮಾಡಲ್ಲ, ಎಲ್ಲರಿಗೋಸ್ಕರನೂ ಖಂಡಿತ ನಾನು ಮಾಡ್ತೀನಿ. ಇದರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋನ ಇವಾಗ ಎಂಡ್ ಮಾಡ್ತಾಯಿದ್ದೀನಿ.